ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದಲ್ಲಿ ಪುನಃ ಪ್ರಾರಂಭವಾಯಿತೆ ದ್ವೇಷದ ರಾಜಕೀಯ. ಸಚಿವರ ತೇಜೋವಧೆಗೆ ಶುರುವಿಟ್ಟುಕೊಂಡರೆ ಮಾಜಿ ಶಾಸಕ ಸುನಿಲ್ ನಾಯ್ಕ್. ಭಟ್ಕಳ ತಾಲೂಕಿನಲ್ಲಿ ವರ್ಷದ ಹಿಂದೆ, ಅಂದರೆ ಸುನಿಲ್ ನಾಯ್ಕ್ ಅವರ ಅಧಿಕಾರ ಹೊಂದಿರುವ ಅವಧಿಯಲ್ಲಿ ತಾಲೂಕಿನಲ್ಲಿ ಅಭದ್ರತೆ ಕಾಡುತ್ತಿತ್ತು. ಮಕ್ಕಳಿಂದ ಹಿಡಿದು ಮಹಿಳೆಯರ ತೇಜೋವಧೆ ನಡೆಸಲಾಗುತ್ತಿತ್ತು. ಹಾಗೆಯೇ ಇಂದಿನ ಸಚಿವ ಮಾಂಕಾಳು ವೈದ್ಯರ ವೈಯಕ್ತಿಕ ಜೀವನದಿಂದ ಹಿಡಿದು ರಾಜಕೀಯ ಜೀವನದವರೆಗೆ ಕನಿಷ್ಠ ಮಾನವೀಯತೆಯನ್ನು ನೋಡದೆಯೂ ಅವರ ತೇಜೋವಧೆಗೆ ಮುಂದುವರಿಯಲಾಗಿತ್ತು. ನಂತರ ಸಚಿವ ಮಾಂಕಾಳು ವೈದ್ಯರು ಅಧಿಕಾರ ಹಿಡಿದ ನಂತರ ತಾಲೂಕಿನಲ್ಲಿ ಸುವ್ಯವಸ್ಥೆ, ಶಾಂತಿ ನೆಲೆಸಿತು ಎಂದರೆ ತಪ್ಪಾಗಲಿಕ್ಕಿಲ್ಲ. ಆದರೆ ಈಗ ಕೈಯಲ್ಲಾಗದವನ ಕೊನೆಯ ಅಸ್ತ್ರ ತೇಜೋವಧೆ ಎಂಬಂತೆ ಪುನಃ ಸಚಿವರ ತೇಜೋವಧೆಗೆ ಮುಂದಾಗಿರುವುದು ಬೆಳಕಿಗೆ ಬಂದಿದೆ. ಹೌದು ವೀಕ್ಷಕರೇ, ಒಂದು ವರ್ಷದ ಹಿಂದೆ ಇದೇ ನಮ್ಮ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಅವರು ಅಧಿಕಾರ ಹೊಂದಿರುವ ಸಂದರ್ಭದಲ್ಲಿ ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಿ ನೋಡಿದರಲ್ಲಿ ಗೂಂಡಾಗಿರಿ, ಸಾಮಾಜಿಕ ಜಾಲತಾಣಗಳಲ್ಲಿ ಮಹಿಳೆಯರು, ಮಕ್ಕಳು ಎಂಬ ಯಾವುದೇ ಭೇದ ಭಾವವಿಲ್ಲದೆ ಅವರ ತೇಜೋವಧೆಯನ್ನು ನಡೆಸಲಾಗುತ್ತಿತ್ತು. ಪತ್ರಕರ್ತರು ಧೈರ್ಯದಿಂದ ಸಮಾಜದಲ್ಲಿ ನಡೆಯುತ್ತಿರುವ ಆಗು ಹೋಗುಗಳ ಬಗ್ಗೆ ಸರಿ ತಪ್ಪುಗಳನ್ನು ಜನರ ಮುಂದೆ ಪ್ರಸ್ತುತ ಪಡಿಸುವಂತಿರಲಿಲ್ಲವಾಗಿತ್ತು. ಸತ್ಯನಿಷ್ಠ ಪತ್ರಕರ್ತರನ್ನು ಗುರುತಿಸಿ ಅವರ ತೇಜೋವಧೆ ನಡೆಸುವುದು ಅಥವಾ ಅವರ ಮನೆ ಬಾಗಿಲಿಗೆ ತೆರಳಿ ಅವರ ಅಸಹಾಯಕ ತಂದೆ ತಾಯಿಯ ಮುಂದೆಯೇ ಮಾರಣಾಂತಿಕ ಹಲ್ಲೆ ನಡೆಸುವುದು, ಹಾಗೆಯೇ ಪತ್ರಕರ್ತ ಅನಧಿಕೃತ ಇಸ್ಪೀಟ್ ಅಡ್ಡದ ಬಗ್ಗೆ ವರದಿ ಮಾಡಿದ ಎಂಬ ಕಾರಣಕ್ಕೆ ಆತನನ್ನು ಹತ್ಯೆ ಮಾಡಿ ಮುಗಿಸುವ ಪ್ರಯತ್ನ ನಡೆಸುವುದು ನಾವು ನೋಡಬಹುದಾಗಿತ್ತು. ಪತ್ರಕರ್ತರನ್ನು ನಕಲಿ ಪತ್ರಕರ್ತ, ದೇಶದ್ರೋಹಿ ಪತ್ರಕರ್ತ ಎಂದು ತೇಜೋವಧೆ ನಡೆಸಿರುವುದು ನಾವು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಕೆಲವು ಕೆಟ್ಟ ರಾಜಕಾರಣಿಗಳು ಎಷ್ಟು ಕೆಳಮಟ್ಟಕ್ಕೆ ಇಳಿಯುತ್ತಾರೆ ಎಂದರೆ, ಪತ್ರಕರ್ತ ಸತ್ಯವನ್ನು ಜನರೆದುರು ಇಟ್ಟಿದ್ದಾನೆ ಎಂಬ ಒಂದೇ ಒಂದು ಕಾರಣಕ್ಕೆ ಆತನ ಮನೋಬಲವನ್ನು ಕುಗ್ಗಿಸುವ ದೃಷ್ಟಿಯಿಂದ, ಆತನಿಗೆ ತೊಂದರೆ ಕೊಡುವ ಉದ್ದೇಶದಿಂದ ಆತ ತನ್ನ ಕುಟುಂಬದೊಂದಿಗೆ ವಾಸ್ತವ್ಯ ಮಾಡಿಕೊಂಡಿರುವ ತುಂಡು ಜಾಗವನ್ನು ಕೂಡ ತಾಲೂಕಿನ ಖಾಸಗಿ ಸರ್ವೇಯರ್ ಮಿಥುನ್ ನಾಯ್ಕ್ ಎಂಬ ಮಹಾಭ್ರಷ್ಟನ ಸಹಾಯದಿಂದ ಕಾನೂನು ಬಾಹಿರವಾಗಿ ಅರಣ್ಯ ಅತಿಕ್ರಮ ಜಿಪಿಎಸ್ ಜಾಗವನ್ನೇ ಸರ್ವೆ ಮಾಡಿಸಿದ ನೆಪ ಮಾಡಿಸಿ ಖಾಸಗಿ ವ್ಯಕ್ತಿಯೊಬ್ಬನಿಗೆ ಹದ್ದುಬಸ್ತು ಮಾಡುವಂತೆ ಇದೇ ಭ್ರಷ್ಟ ಮಿಥುನ್ ನಾಯ್ಕ್ ಎಂಬ ವ್ಯಕ್ತಿಯಲ್ಲಿ ಹೇಳಿಸಲಾಗಿತ್ತು. ಹೀಗೆ ಮಾಡುವುದರ ಮೂಲಕ ಪತ್ರಕರ್ತನಿಗೆ ಚಿತ್ರ ವಿಚಿತ್ರ ಹಿಂಸೆಯನ್ನು ನೀಡಲಾಗಿತ್ತು ಎಂದರೆ ತಪ್ಪಾಗಲಿಕ್ಕಿಲ್ಲ. ಇದು ಒಂದು ಕಡೆಯಾದರೆ, ಸರಳ ಸಜ್ಜನರಾಗಿರುವ ಇಂದಿನ ಸಚಿವ ಮಾಂಕಾಳು ವೈದ್ಯರ ತೇಜೋವಧೆಗಳನ್ನು ನಡೆಸಲಾಗಿತ್ತು. ವೀಕ್ಷಕರೇ, ಈ ಎಲ್ಲ ಕಾನೂನು ಬಾಹಿರ ಚಟುವಟಿಕೆಗಳು ಮಾಜಿ ಶಾಸಕ ಸುನಿಲ್ ನಾಯ್ಕ್ ಅವರು ನಡೆಸಿದ್ದಾರೆ ಎಂದು ನಾವು ಇಲ್ಲಿ ಹೇಳುತ್ತಿಲ್ಲ. ಆದರೆ ಈ ಎಲ್ಲ ಕುಕೃತ್ಯಗಳು ಅವರ ಅಧಿಕಾರದ ಅವಧಿಯಲ್ಲಿ ನಡೆದಿರುವುದಂತೂ ಕಟು ಸತ್ಯ. ಸಚಿವ ಮಾಂಕಾಳು ವೈದ್ಯರು ಇಂದು ಅಧಿಕಾರ ಹಿಡಿದಿದ್ದಾರೆ. ಅಂದು ಯಾರು ಕನಿಷ್ಠ ಮಾನವೀಯತೆಯನ್ನು ನೋಡದೆ ಇವರ ತೇಜೋವಧೆಯನ್ನು ನಡೆಸಿದ್ದರೋ ಇಂದು ಅವರೇ ಸಚಿವರ ಮನೆ ಬಾಗಿಲಿಗೆ ಹೋಗಿ ನಿಂತು ತಮ್ಮ ಕೆಲಸವನ್ನು ಮಾಡಿಕೊಳ್ಳುತ್ತಿದ್ದಾರೆ. ವೀಕ್ಷಕರೇ, ನಾವು ಸಚಿವರನ್ನು ಸರಳ ಸಜ್ಜನ ವ್ಯಕ್ತಿ ಎಂದು ಸಂಬೋಧಿಸಿದ್ದೆವು. ಕಾರಣ ಇದೇ ಕಾರಣ. ತನ್ನ ತೇಜೋವಧೆ ಮಾಡಿದ್ದಾರೆ ಎಂದು ಸಚಿವರು ಯಾರನ್ನೂ ದ್ವೇಷ ಮಾಡದೆ ತಾನು ಇಡೀ ರಾಜ್ಯಕ್ಕೆ ಸಚಿವ ಎಂಬ ಸಂಗತಿಯನ್ನು ಮನಗೊಂಡು ಎಲ್ಲರ ಸೇವೆಗೆ ನಿಂತಿರುವುದು ಸತ್ಯವಾದ ಸಂಗತಿಯಾಗಿದೆ. ನಾವು ಇಲ್ಲಿ ಯಾಕೆ ಹಳೆಯದನ್ನು ಕೆದಕಿ ಹೇಳುತ್ತಿದ್ದೇವೆ ಎಂದರೆ, ಇಂದು ಸಚಿವರ ಹೆಸರಿಗೆ ಪುನಃ ಮಸಿ ಬಳಿಯುವ ಕೆಲಸಕ್ಕೆ ಮುಂದಾಗಲಾಗಿದೆ. ಮೊನ್ನೆ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಅವರು ಸಚಿವ ಮಾಂಕಾಳು ವೈದ್ಯರು ಕಾನೂನು ಬಾಹಿರ ಅರಣ್ಯ ಅತಿಕ್ರಮಣ ಮಾಡಿದ್ದಾರೆ, ಭೂಮಾಫಿಯಾ ಮಾಡಿದ್ದಾರೆ ಎಂಬ ಆರೋಪವನ್ನು ಬಿಜೆಪಿ ಪತ್ರಿಕಾಗೋಷ್ಠಿಯಲ್ಲಿಯೂ ಹಾಗೂ ಬಿಜೆಪಿಯ ಪ್ರತಿಭಟನಾ ರ್ಯಾಲಿಯುದ್ದಕ್ಕೂ ಮಾಡಿದ್ದಾರೆ. ಅವರು ಏನು ಹೇಳಿದ್ದರು ಎನ್ನುವುದನ್ನು ನಾವು ನೋಡಿಕೊಂಡು ಬರೋಣ ಬನ್ನಿ.
ಅತಿಕ್ರಮಣ ಕೂಡಲೇ ಸಚಿವರು ಈ ಜಾಗವನ್ನು ಬಿಟ್ಕೊಡ್ಬೇಕು, ಈ ಜಾಗಕ್ಕೆ ಫೆನ್ಸಿಂಗ್ ಹಾಕಿ ಫಾರೆಸ್ಟ್ ಇಲಾಖೆ ಇದನ್ನು ವಶಪಡಿಸಿಕೊಳ್ಬೇಕು ಅಂತಕ್ಕಂಥ ಮಾಹಿತಿಯನ್ನು ತಮ್ಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಈಗ ನೀವು ಹೇಳ್ತಾ ಇದ್ದೀರಾ ಅವರು ಅತಿಕ್ರಮಣ ಮಾಡಿದ್ದಾರೆ ಅಂತ, ಅದೇನಾದರೂ ಸಾಕ್ಷಿ ಏನಾದರೂ ಸಿಗ್ಬೋದಾ? ಏನಾದರೂ
ಸಾಕ್ಷಿ ಈಗಾಗಲೇ ವಿಡಿಯೋಗಳು ಇವತ್ತು ಮಾಧ್ಯಮಗಳಲ್ಲಿ ವಿಡಿಯೋಗಳಲ್ಲಿ ಬರ್ತಾ ಇದೆ. 150ಕ್ಕೂ ಹೆಚ್ಚು ಅಕಾಶಿಗಳ ಮರವನ್ನು ಕಡಿದು ಮಣ್ಣನ್ನು ತೆಗಿತಕ್ಕಂಥದ್ದು ಬರ್ತಾ ಇದೆ.
ನಾನು ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಈಗ ನೋಡಿ, ಲಾಸ್ಟ್ ಟೈಮಲ್ಲಿ ಗಣೇಶ್ ಹರಿಕಾಂತ್ ಅಂತ ಅವ್ರದ್ದು ಇವತ್ತು ಪಾಸಿಟಿವ್ ಬಂತು. ಈಗ ಪ್ರೆಸ್ ಮೀಟ್ ಮಾಡಿದವ್ರ ಮೇಲೆಲ್ಲ ಕೇಸ್ ಆಗ್ತದೆ, ಕೇಸಾಗಿದೆ. ಅವರು ಪೊಲೀಸ್ ಸ್ಟೇಷನಲ್ಲಿ ಈಗ ನಾವು ನ್ಯೂಸ್ ಮಾಡೋದು ಕಡೆ ನಮ್ಮ ಮೇಲೆ ಕೇಸ್ ಮಾಡೋದು, ಮತ್ತೆ ರಗಳೆ ಆಗಬಾರ್ದಲ್ವ, ಸಾಕ್ಷಿ ಇರಬೇಕು ಒಂದು.
ಇದು ಕರಾವಳಿ ಮುಂಜಾವಿನಲ್ಲಿ ಎಲ್ಲಾ ಮಾಧ್ಯಮಗಳಲ್ಲಿ ಇದು ಬಂದಿರತಕ್ಕಂಥ ಇಲಾಖೆಗೆ ತಾವು ಈ ಪ್ರಶ್ನೆಯನ್ನ ಕೇಳಬೇಕು, ಯಾಕೆ ನೀವು ಅದು ಫಾರೆಸ್ಟ್ ಜಾಗ, ನಮ್ಮನ್ನು ಜಂಟಿ ಸರ್ವೆ ಕರೆದು ಬಂದು ನಿಂತ್ಕೊಳ್ಳುವಂತ ಧೈರ್ಯ ನಮ್ಮ ಹತ್ರ ಉಂಟು. ಯಾಕಂದ್ರೆ ಫಾರೆಸ್ಟ್ ಜಾಗದಲ್ಲಿ ನೀರು ಕೊಡಿ ಅಂತ ಅವ್ರ ಹತ್ರ ಜಗಳ ಮಾಡಿದ್ದೇನೆ. ನನ್ನ ಜನಕ್ಕೆ, ನನ್ನ ಬೆಟಾಲಿಯನ್ಗೆ, ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ದಾರಿ ಮಾಡಿಕೊಡ್ಲಿಕ್ಕೆ ನಾನು ಯಾವತ್ತೂ ಹೋರಾಟ ಮಾಡಲಿಲ್ಲ. ಯಾವತ್ತೂ ನನ್ನಿಂದ ಒಂದೇ ಒಂದು ಪ್ರಕರಣಗಳಾಗ್ಲಿಲ್ಲ. ನಾ ಯಾವತ್ತೂ ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಸರ್ಕಾರಿ ಜಾಗವನ್ನ ಬಳಸ್ತಕ್ಕಂಥದ್ದು ಯಾವತ್ತೂ ನಾನು ಮುಂದೆ ಹೋಗ್ಲಿಲ್ಲ. ಇವತ್ತು ಯಾಕೆ ನಡೀತಾ ಇದೆ? ಅದಕ್ಕೆ ನನ್ನ ವಿರೋಧ ಇದೆ.
ಸರ್, ಈಗ ನೀವು ಹೇಳಿದ್ರಿ ಅತಿಕ್ರಮಣದ ಇದಕ್ಕೆ ನಾನು ವಿರೋಧ ಇದ್ದೇನೆ ಅಂತ. ಈಗ ನೀವು ಬೆಂಗ್ರೆನೆ ಎಲ್ಲ ಒಂದು ಅಕ್ರಮ ಗಣಿಗಾರಿಕೆ ಅಂತ ಹೇಳಿ ಎಲ್ಲ ಆರೋಪಗಳು ಬಂದಿದೆ. ಈಗಾಗಲೇ 54 ಲಕ್ಷ ದಂಡ ಹಾಕಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಅದು ಕೋರ್ಟ್ನಲ್ಲಿ ತನಿಖೆ ಆಗ್ತದೆ. ಅದು ಅಕ್ರಮ ಗಣಿಗಾರಿಕೆ ಅಲ್ಲ, ಅದು ಗಣಿಗಾರಿಕೆ ಏನು ನಾನು ಲೀಸ್ ತಗೊಂಡು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಯಾವುದೇ ಅಕ್ರಮ ಗಣಿಗಾರಿಕೆ ಇಲ್ಲ, ನಡೆದಿಲ್ಲ. ಅಲ್ಲಿ ನಡೀತಾ ಇರ್ತಕ್ಕಂಥದ್ದು ಏನು, ಇವರು ರಾಜಕೀಯ ದುರುದ್ದೇಶದಿಂದ ಸಚಿವರು ಉದ್ದೇಶಪೂರ್ವಕವಾಗಿ ನನ್ನ ಮೇಲೂ FIR ಮಾಡುವಂತ ಕೆಲಸ ಮಾಡಿದ್ದಾರೆ.
ಅಂದರೆ ನೀವು ಅಂದರೆ ಅಲ್ಲಿ ಯಾವುದೇ ರೀತಿಯ ಅರಣ್ಯ
ಯಾವುದೇ ರೀತಿ ಇವತ್ತು ಫಾರೆಸ್ಟ್ ಇಲಾಖೆ 2021ರಲ್ಲಿ ಇಲ್ಲಿ ಯಾವುದೇ ಅತಿಕ್ರಮಣ ಇಲ್ಲ ಅಂತಕ್ಕಂಥದ್ದನ್ನ ಲೆಟರ್ ಅನ್ನು ಕೊಡುವಂತ ಕೆಲಸ ಇವತ್ತು ನಾನು ಮಾಡಿದ್ದೇನೆ. ಅಲ್ಲಿ ಯಾವುದೇ ಅತಿಕ್ರಮಣ ಆಗಲಿಲ್ಲ. ಇವತ್ತು DC ಸಮ್ಮುಖದಲ್ಲಿ ಮತ್ತು ಅಸಿಸ್ಟೆಂಟ್ ಕಮಿಷನರ್ ಸಮ್ಮುಖದಲ್ಲಿ, ಸರ್ಕಾರದ ಅಧೀನ ಕಾರ್ಯದರ್ಶಿ ಸಮ್ಮುಖದಲ್ಲಿ ಇವತ್ತು ಸರ್ವೆ ಆಗಿದೆ. ಅಲ್ಲಿ ಯಾವುದೇ ಅತಿಕ್ರಮಣ ಇಲ್ಲ ಅಂತ ಲೆಟರ್ ಕೊಟ್ಟಿದ್ದಾರೆ.
ಅಲ್ಲಿ ಮತ್ತೆ
ಉದ್ದೇಶಪೂರ್ವಕ FIR ಮಾಡಬೇಕು ಆ ವ್ಯಕ್ತಿಗಳ ರಾಜಕೀಯ ದೇಶಕ್ಕೆ. ಇವತ್ತು ನನ್ನ ಮೇಲೆ ವೈಯಕ್ತಿಕ FIR ಮಾಡುವಂತ ಕೆಲಸ ಇವತ್ತು ಸಚಿವರು ಮಾಡಿದ್ದಾರೆ.
ಸರ್, ಈಗ ಮಾಹಿತಿ ಹಕ್ಕಲ್ಲಿ 54 ಲಕ್ಷ ಅಂತ ಹೇಳಿ ದಂಡ ಹಾಕಿದ್ದಾರೆ, ಅದು ಇದೆ ಕಾಪಿ ನಮ್ಮ ಹತ್ರ.
54 ಲಕ್ಷ ದಂಡ ಹಾಕಿದ್ದಾರೆ. ಅಂದ್ರೆ ಕೋರ್ಟ್ ಅಲ್ಲಿ ನಡೀತಾ ಇದೆ ಈಗ.
ಹೌದು ವೀಕ್ಷಕರೇ, ಮಾಜಿ ಶಾಸಕರು ಸಚಿವರ ಮೇಲೆ ಆರೋಪವನ್ನು ಮಾಡುತ್ತಾರೆ. ಆದರೆ ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಪ್ರಶ್ನಿಸಿದರೆ ಸುಳ್ಳನ್ನು ಹೇಳುವುದರ ಮೂಲಕ ತಮ್ಮ ತಪ್ಪನ್ನು ಮರೆಮಾಚುವ ಪ್ರಯತ್ನವನ್ನು ಮಾಡುತ್ತಾರೆ. ಇದಕ್ಕೆ ಸ್ಪಷ್ಟ ಉದಾಹರಣೆ ಎಂದರೆ ಇವರ ಮೇಲೆ ಅರಣ್ಯ ಜಾಗದಲ್ಲಿ ಗಣಿಗಾರಿಕೆ ನಡೆಸಿದ ಆರೋಪ ಇದೆ. ಇದಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ಅಧಿಕಾರ ಅವಧಿಯಲ್ಲೇ ಅರಣ್ಯ ಇಲಾಖೆಯವರು ಮೊಕದ್ದಮೆಯನ್ನು ದಾಖಲಿಸಿದ್ದಾರೆ. ಹಾಗೆಯೇ ಈ ಬಗ್ಗೆ 54,87,390 ರೂಪಾಯಿಗಳನ್ನು ದಂಡವನ್ನು ವಿಧಿಸಿದ್ದಾರೆ. ಈ ಬಗ್ಗೆ ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದ್ದು, ಮಾಜಿ ಶಾಸಕ ಸುನಿಲ್ ನಾಯ್ಕ್ ಅವರಿಗೆ ನ್ಯಾಯಾಲಯ ಜಾಮೀನು ನೀಡಿತ್ತು. ಆದರೆ ಈಗಾಗಲೇ ಜಾಮೀನಿನ ಅವಧಿ ಮೀರಿದ್ದು ಮಾಜಿ ಶಾಸಕರು ನ್ಯಾಯಾಲಯಕ್ಕೆ ಹಾಜರಾಗಬೇಕಾಗಿತ್ತು. ಆದರೆ ಅವರು ನ್ಯಾಯಾಲಯಕ್ಕೆ ಹಾಜರಾಗಿರುವುದಿಲ್ಲ. ನ್ಯಾಯಾಲಯ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಅವರಿಗೆ ಈಗಾಗಲೇ ವಾರಂಟ್ ಹೊರಡಿಸಿದೆ. ಹಾಗೆ ಜಾಮೀನು ನೀಡಿದವರಿಗೆ ಈಗಾಗಲೇ ನೋಟಿಸ್ ಅನ್ನು ಕೂಡ ಜಾರಿ ಮಾಡಿದೆ. ಆದರೆ ಮಾಜಿ ಶಾಸಕರು ಕಾನೂನು ಉಲ್ಲಂಘನೆ ಮಾಡಿದ್ದಲ್ಲದೆ ತನ್ನ ಮೇಲೆ ವಾರಂಟ್ ಇದ್ದರೂ ಕೂಡ ಕಾನೂನು ತನ್ನ ಜೇಬಿನಲ್ಲಿದೆಯೇನೋ ಎಂಬಂತೆ ಉಡಾಪೆತನದಿಂದ ಚುನಾವಣಾ ನೀತಿ ಸಂಹಿತೆ ಎಂಬುದನ್ನು ನಿರ್ಲಕ್ಷಿಸಿ ನೂರಾರು ಜನರನ್ನು ಸೇರಿಸಿ ಸಚಿವರನ್ನು ಹೀಗೆಳೆಯುವ ಕೆಲಸಕ್ಕೆ ಕೈ ಹಾಕುತ್ತಾರೆ. ಆದರೆ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಮಾತ್ರ ಮೂಕ ಪ್ರೇಕ್ಷಕನಂತೆ ನಿಂತಿರುವುದು ಮಾತ್ರ ವಿಪರ್ಯಾಸವೇ ಸರಿ. ಇದು ನಮ್ಮ ದೇಶದ ವ್ಯವಸ್ಥೆ ಎನ್ನುವುದು ನಮ್ಮ ದುರ್ದೈವ. ಕಾನೂನುಗಳೇನಿದ್ದರೂ ಬಡ ಅಮಾಯಕರಿಗೆ ಮಾತ್ರ ಅನ್ವಯಿಸುತ್ತದೆ. ಪ್ರಭಾವಿಗಳಿಗೆ ಉಳ್ಳವರಿಗೆ ಕಾನೂನು ಕಾಲಿನ ಕಸಕ್ಕಿಂತ ಕಡೆ ಎನ್ನುವುದು ಇದು ಸ್ಪಷ್ಟ ಉದಾಹರಣೆಯಾಗಿ ನೀಡುತ್ತಿದೆ.
ಇದು ಒಂದು ಕಡೆಯಾದರೆ ನಮ್ಮ ಮಾಜಿ ಶಾಸಕರ ಇನ್ನೊಂದು ಕಥೆಯೇ ಬೇರೆ. ತಾವು ಅಧಿಕಾರದಲ್ಲಿರುವಾಗ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಸುಳ್ಳು ದಾಖಲೆಯನ್ನು ಸೃಷ್ಟಿಸಿ ತಮ್ಮ ಜಾಲಿಯಲ್ಲಿರುವ ಐಷಾರಾಮಿ ಬಂಗಲಿಗೆ ಸರಕಾರದ ಲಕ್ಷಾಂತರ ಹಣದ ರೋಡ್ ಮಾಡಿಕೊಂಡಿರುವ ಆರೋಪಗಳಿದ್ದು, ಇದು ಈಗಾಗಲೇ ಲೋಕಾಯುಕ್ತ ಇಲಾಖೆಯಲ್ಲಿ ತನಿಖಾ ಹಂತದಲ್ಲಿದೆ. ಇಷ್ಟೆಲ್ಲ ಭ್ರಷ್ಟಾಚಾರದ ಆರೋಪವನ್ನು ಹೊಂದಿರುವ ಮಾಜಿ ಶಾಸಕರು ಹಾಲಿ ಸಚಿವರ ಮೇಲೆ ಆರೋಪದ ಮೇಲೆ ಆರೋಪ ಮಾಡಿದ್ದಲ್ಲದೆ ತಮ್ಮ ಕೆಲವು ಸಮರ್ಥಕರ ಮೂಲಕ ಸಚಿವರ ವಿರುದ್ಧ ಘೋಷಣೆಯನ್ನು ಕೂಗಿಸುವುದರ ಮೂಲಕ ಸಚಿವರ ತೇಜೋವಧೆಯನ್ನು ಮಾಡಲು ಮುಂದಾಗಿದ್ದಾರೆ ಎಂದರೆ ಇದು ವಿಪರ್ಯಾಸವೇ ಸರಿ. ವೀಕ್ಷಕರೇ, ನಾವು ಇಲ್ಲಿ ಯಾವುದೇ ವ್ಯಕ್ತಿ ಅಥವಾ ರಾಜಕಾರಣಿಯನ್ನು ವಹಿಸಿಕೊಂಡು ಇನ್ನೊಬ್ಬರಿಗೆ ಬೊಟ್ಟು ಮಾಡುವ ಕೆಲಸಕ್ಕೆ ಕೈ ಹಾಕುತ್ತಿಲ್ಲ. ತಾಲೂಕಿನಲ್ಲಿ ಹಾಗೂ ನಮ್ಮ ಜಿಲ್ಲೆಯಲ್ಲಿ ದ್ವೇಷದ ರಾಜಕಾರಣ ಮುಂದುವರಿಯಬಾರದು, ಜನರಿಗೆ ಸತ್ಯದ ಅರಿವಿರಲಿ ಎಂಬ ಸದುದ್ದೇಶದಿಂದ ಈ ವರದಿಯನ್ನು ನಿಮ್ಮ ಮುಂದೆ ಮಂಡಿಸಿದ್ದೇವೆ. ಮಾಜಿ ಶಾಸಕ ಸುನಿಲ್ ನಾಯ್ಕ್ ಅವರನ್ನಾಗಲಿ ಅಥವಾ ಇನ್ಯಾರನ್ನೇ ಆಗಲಿ ಹೀಗೆಳೆಯುವ ಉದ್ದೇಶ ನಮಗಿಲ್ಲ. ಸಾರ್ವಜನಿಕರಿಗೆ ಸತ್ಯದ ಅರಿವನ್ನು ಮಾಡಿಕೊಡುವುದಷ್ಟೇ ನಮ್ಮ ಉದ್ದೇಶ. ಸಾರ್ವಜನಿಕರಿಗೆ ಸತ್ಯ ಮುಟ್ಟಿದೆ ಎಂಬ ತೃಪ್ತಿಯಿಂದ ಈ ವಿಶೇಷ ವರದಿಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ನಮ್ಮ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಮಹತ್ವದ ವರದಿಯೊಂದಿಗೆ ಪ್ರಸ್ತುತವಾಗಲಿದ್ದೇವೆ. ನಮಸ್ಕಾರ.